ಆಡಿ ಇದು ಕರ್ನಾಟಕದ ಯಾವ ಜಾಗಗಳು ಅಂತ ಗೆಸ್ ಮಾಡ್ಬೇಕು. ರೆಡಿಯಾ?
Yes, ready.
ಮೊದಲನೇದು
ಮಣ್ಣು ಬಾವಿ.
ಬಾವಿ ಅಲ್ಲ ಅದು.
ಜೇಡಿ ಮಣ್ಣು.
ಕಲರ್ ನೋಡು.
ಕೆಂಪು ಮಣ್ಣು.
ಕೆಳಗೆ.
Kemmangundi.
ಕರೆಕ್ಟ್. ಹೆಲ್ಪ್ ಮಾಡ್ಲಿಕ್ಕಿಲ್ಲ ಆಕ್ಚುಲಿ. ನೆಕ್ಸ್ಟ್.
ನೆಕ್ಸ್ಟ್ ಪಟ ಪಟ, ಈಗ ಪಟ ಪಟ ಹೇಳ್ತೇನೆ ನೋಡು. ಸಣ್ಣದು ಮಗು, ಸಣ್ಣ ಮಗೂರು.
ಸ್ವಲ್ಪ ಚೇಂಜ್ ಮಾಡು. ಊರು ಕರೆಕ್ಟ್.
Chikmagalur.
ಕರೆಕ್ಟ್. ಈಸಿ, ತುಂಬಾ ಈಸಿ ಉಂಟು.
Chitradurga.
Correct, correct. Next, ಇದು ಫುಲ್ ಈಸಿ ಉಂಟು.
ಹೌದು, ಎಲ್ಲ ಈಸಿ.
ವ್ಯೂವರ್ಸ್ ಆದ್ರೆ ಈಗ ಪಟ ಪಟ ಅಂತ ಕಮೆಂಟ್ ಮಾಡ್ತಿದ್ರು.
ಬಾಗಿಲು ಕೋಟೆ, ಕೆಂಪು ಕೋಟೆ.
ಗೊತ್ತಿಲ್ವಾ?
ಇಲ್ಲ ಇಲ್ಲ, ಪಾಸ್.
ಯಾರಿಗೆಲ್ಲ ಇದು ಯಾವ ಜಾಗ ಅಂತ ಗೊತ್ತಾಯ್ತು ಕಮೆಂಟ್ ಮಾಡಿ. ಲಾಸ್ಟ್, ಇದು ಗೊತ್ತಾಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಮಣಿ ಕೆಳಗೆದ್ದು.
ಅದು ಕರೆಕ್ಟ್. ಮೇಲೆ ಎಂತ ಅದು? ಅವನೇನ್ ಮಾಡ್ತಿದ್ದ?
chintamani.
ಅಯ್ಯೋ, ಕರೆಕ್ಟ್.
ಕರೆಕ್ಟ್.
ನೀವು ಎಷ್ಟು ಜಾಗಗಳನ್ನೆಲ್ಲ ಗೆಸ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ.